ಭಯ ಎಲ್ರಿಗೂ ಭಯ ಇದೆ ಅಲ್ವಾ? ಏನೇನಕ್ಕೋ ಭಯ ಇದ್ದಿರತ್ತೆ. ಒಬ್ಬೊಬ್ಬರಿಗೆ ಒಂದೊಂದು ವಿಷಯಕ್ಕೆ ಭಯ ಇರುತ್ತೆ. ಕೆಲವ್ರಿಗೆ ಮಾತಾಡಬೇಕು ಅಂದರೆ ಭಯ, ಕೆಲವರಿಗೆ ಒಂದು ವ್ಯಕ್ತಿ ಮೇಲೆ ಭಯ, ಒಬ್ಬೊಬ್ಬರಿಗೆ ಒಂದೊಂದು ವಿಷಯದ ಮೇಲೆ ಭಯ ಇರುತ್ತೆ. ಆ ಭಯನೇ ನಮ್ಮ ಅಜ್ಞಾನ ಆಗಿರುತ್ತೆ. ಭಯ ಇದೆ ಅಂದರೆ ಅಲ್ಲಿ ಅಜ್ಞಾನ ಇದೆ, ಯಾವುದೋ ರೂಪದಲ್ಲಿ ಅಜ್ಞಾನನೇ ಆಗಿರುತ್ತೆ. ಭಯ ಇಲ್ಲ ಅಂತಂದರೆ ಯಾರಿಗೆ ಆತ್ಮವಿಶ್ವಾಸ ಇದೆ ಅವನನ್ನು ಅವನು ನಂಬುತ್ತಾನೆ. ಯಾವ ಒಬ್ಬೊಬ್ಬರಿಗೆ ಒಂದೊಂದರಲ್ಲಿ ಅವನನ್ನು ಅವನು ಬಲವಾಗಿ ನಂಬ್ತಾ ಹೋಗ್ತಾನೆ. ಒಬ್ಬನಿಗೆ ಒಂದು ಕೆಲಸ, ಈ ಕೆಲಸ ನನಗೆ ತುಂಬ ಚೆನ್ನಾಗಿ ಗೊತ್ತಿದೆ ಅಂತ ಕೆಲವರಿಗಿರುತ್ತೆ. ಆ ಕೆಲಸನ ಎಲ್ಲಿ ಹೇಳಿದ್ರೂ ಆತ ಮಾಡ್ತಾನೆ. ಇನ್ನು ಕೆಲವರಿಗೆ ಇನ್ಯಾವುದೋ ಒಂದು ಕೆಲಸ ತುಂಬ ಚೆನ್ನಾಗಿ ಗೊತ್ತಿರುತ್ತೆ, ಆಗ ಆ ಕೆಲಸನ ಅವರು ಮಾಡ್ತಾರೆ. ಎಲ್ಲರೂ ಎಲ್ಲದರಲ್ಲೂ ನಿಸ್ಸೀಮರಾಗಿರ್ತಾರಾ? ಎಲ್ಲರೂ ಎಲ್ಲದರಲ್ಲೂ ನಿಸ್ಸೀಮರಾಗಿರಲ್ಲ. ಒಬ್ಬೊಬ್ಬರಿಗೆ ಒಂದೊಂದು ಗೊತ್ತಿರತ್ತೆ. ಆದರೆ ಒಬ್ಬೊಬ್ಬರು ಒಂದೊಂದರಲ್ಲಿ ತುಂಬ ಎಕ್ಸ್ಪೀರಿಯನ್ಸ್ ಆಗಿರಬಹುದು. ಆದರೆ ಯಾರು ನಿಜವಾಗ್ಲೂ ತನ್ನನ್ನು ತಾನು ನಂಬಿರ್ತಾನೆ ಅಂದರೆ ತನ್ನ ಮೇಲೆ ತಾನು ವಿಶ್ವಾಸ, ತನ್ನ ಸಾಮರ್ಥ್ಯದ ಮೇಲೆ ತಾನು ಯಾರು ವಿಶ್ವಾಸ ಇಟ್ಕೊಂಡಿರ್ತಾನೆ ಅವನು ಮಾತ್ರ ಅವನಿಗೆ ಯಾವುದೇ ಕೆಲಸ ಗೊತ್ತಿಲ್ಲದೆ ಇರೋ ಕೆಲಸ ಕೊಟ್ಟರೂ ಕೂಡ ನಾನು ಮಾಡ್ತೀನಿ ಅಂತ ಮಾಡ್ತಾನೆ. ಅದರಲ್ಲಿ ಅವನು ಈ ಎಕ್ಸ್ಪೀರಿಯನ್ಸ್ ಇರೋನು ಹೇಗೆ ಮಾಡ್ತಾನೆ ಅಷ್ಟರ ಮಟ್ಟಿಗೆ ಮಾಡದೇ ಇರಬಹುದು, ಆದರೆ ಮಾಡೋಕೆ ಹಿಂಜರಿಯಲ್ಲ, ಭಯ ಪಟ್ಕೊಳ್ಳಲ್ಲ. ಯಾರಿಗೆ ಅವ್ರ ಮೇಲೆ ವಿಶ್ವಾಸ ಇರಲ್ಲ ಅವರನ್ನು ಅವ್ರು ನಂಬಲ್ಲ, ಬೇರೆ ಯಾರನ್ನೋ ಒಬ್ಬರನ್ನ ನಂಬ್ತಾರೆ. ಎದುರಿಗಿರೋ ಇನ್ನೊಬ್ಬ ವ್ಯಕ್ತಿನ ನಂಬ್ತಾನೆ, ಆದರೆ ತನ್ನನ್ನು ತಾನು ನಂಬಲ್ಲ. ಅಂಥವನು ಮಾತ್ರ ಯಾವಾಗಲೂ ಯಾವುದಾದ್ರೂ ಒಂದು ವಿಷಯಕ್ಕೆ ಭಯ ಪಟ್ಕೊಳ್ತಾನೆ ಇರ್ತಾನೆ. ಅವನಿಗೆ ತುಂಬ ಎಕ್ಸ್ಪೀರಿಯನ್ಸ್ ಇದೆ, ತುಂಬ ಚೆನ್ನಾಗಿ ಕೆಲಸ ಮಾಡ್ತಾನೆ ಯಾವುದೋ ಒಂದು ಕೆಲಸನ ಅಂತ ಆದರೂ ಕೂಡ ಎಷ್ಟೋ ಜನರನ್ನು ನೋಡಿ ಆ ಕೆಲಸ ಮಾಡೋಕ್ಕೂ ಕೂಡ ಕೆಲವರು ಭಯ ಪಟ್ಕೋತಿರ್ತಾರೆ. ಅಥವಾ ನನ್ನ ಕೆಲಸನ ಯಾರೋ ಒಬ್ಬರು ಅಬ್ಸರ್ವ್ ಮಾಡ್ತಿದ್ದಾರೆ, ನನ್ನನ್ನೇ ನೋಡ್ತಿದ್ದಾರೆ ಅಂತಾದರೆ ಆ ಕೆಲಸನ ಮಾಡಬೇಕಿದ್ರೆ ಆಗ ಅವರಿಗೆ ಭಯ ಆಗ್ತಾ ಇರತ್ತೆ. ಯಾಕೆ ಅಂದರೆ ಇನ್ನೂ ಕೂಡ ಅವರು ಅವರನ್ನು ನಂಬ್ತಾ ಇಲ್ಲ. ಅವರು ನಾನು ಇದರಲ್ಲಿ ತುಂಬ ಚೆನ್ನಾಗಿ ಕೆಲಸವನ್ನು ಮಾಡ್ತೀನಿ ಅನ್ನುವಂತಹ ವಿಶ್ವಾಸ ಇನ್ನೂ ಅವರಲ್ಲಿ ಅವರಿಗೆ ಬಂದಿರಲ್ಲ. ಈ ವಿಶ್ವಾಸವನ್ನು ಹೇಗೆ ಮೂಡಿಸ್ಕೋಬೇಕು ಅಂತನೂ ಇರುತ್ತೆ. ತುಂಬ ಜನರಿಗೆ ಭಯ ಹೋಗ್ಬೇಕಂದ್ರೆ ವಿಶ್ವಾಸ ಮೂಡಿಸ್ಕೋಬೇಕಂದ್ರೆ ಆ ವಿಶ್ವಾಸವನ್ನು ಹೇಗೆ ತಂದ್ಕೊಳ್ಳೋದು? ಹೇಗೆ ಅಂತಂದರೆ ನಾನು ಏನು ಮಾಡ್ತಾ ಇದ್ದೀನಿ, ಆ ಮಾಡ್ತಾ ಇರೋ ಕೆಲಸದಲ್ಲಿ ಮನಸ್ಸನ್ನು ತೊಡಗಿಸ್ಕೋಬೇಕು. ನನ್ನ ಮನಸ್ಸನ್ನು ನಾನು ಯಾವ ಕೆಲಸದಲ್ಲಿ ತೊಡಗಿಸ್ತಾ ಹೋಗ್ತೀನಿ, ಆಗ ಆ ಕೆಲಸನ ನಾನು ತುಂಬ ಚೆನ್ನಾಗಿ ಮಾಡ್ತೀನಿ. ಯಾವಾಗ ಒಂದು ಸಲ ನಾನು ಈ ಕೆಲಸನ ತುಂಬ ಚೆನ್ನಾಗಿ ಮಾಡ್ತೀನಿ ಅನ್ನೋ ಕಾನ್ಫಿಡೆನ್ಸ್ ಬರುತ್ತೆ, ಆಗ ಇನ್ಯಾವತ್ತೂ ಆ ಕೆಲಸದ ಮೇಲೆ ನಮಗೆ ಭಯ ಬರಲ್ಲ. ಗೊತ್ತೇ ಇಲ್ದಿರೋ ಒಂದು ಕೆಲಸವನ್ನು ಕೊಟ್ಟಾಗ ಕೂಡ ಇದೇನೆ, ನಮ್ಮ ಮನಸ್ಸನ್ನು ನಾವು ಅಲ್ಲಿ ಬಳಸಬೇಕು. ನಮ್ಮ ಮನಸ್ಸನ್ನು ಎಲ್ಲೆಲ್ಲಿಯೋ ಹೋಗೋಕೆ ಬಿಡಬಾರ್ದು. ನಮ್ಮ ಮನಸ್ಸು ಒಂದು ಕ್ಷಣನೂ ನಮ್ಮ ಜೊತೆ ಕುತ್ಕೊಂಡಿರಲ್ಲ, ಎಲ್ಲರ ಜೊತೆ ಇರುತ್ತೆ. ನನ್ನನ್ನು ಹೊರತುಪಡಿಸು, ನನ್ನದೇ ಮನಸ್ಸದು, ನನ್ನ ಒಳಗಡೆನೇ ಇರೋ ಮನಸ್ಸು ಒಂದು ಕ್ಷಣನೂ ನನ್ನ ಹತ್ರ ಮಾತ್ರ ಇರಲ್ಲ, ಎಲ್ಲರ ಹತ್ರನೂ ಇರುತ್ತೆ. ಅಲ್ಲಿ ಹೋಗುತ್ತೆ, ಇಲ್ಲಿ ಹೋಗುತ್ತೆ, ಎಲ್ಲೆಲ್ಲೋ ಹೋಗುತ್ತೆ, ನನ್ನ ಹತ್ರ ಇರಲ್ಲ. ಯಾವುದು ನನ್ನ ಹತ್ರನೇ ಇರಬೇಕು. ಇದು ನನ್ನದು ಅಂತ ಆದಮೇಲೆ ನನ್ನ ಹತ್ರನೇ ಇರಬೇಕಲ್ವಾ? ನನ್ನ ಹತ್ರ ಇಲ್ಲ ಅಂದರೆ ಅದು ನನ್ನದಲ್ಲ ಅಂತ ಆಗುತ್ತೆ. ಯಾವಾಗ ಯಾವುದು ನನ್ನದಲ್ವೋ ಅದರಿಂದ ನಾನು ಏನಾದರೂ ಮಾಡೋಕ್ಕಾಗತ್ತಾ? ಆಗಲ್ಲ. ಭಯ ಬರೋದು ಅದಕ್ಕೇನೆ. ಮನಸ್ಸನ್ನು ಒಂದು ಕಡೆ ಕೇಂದ್ರೀಕರಿಸಿ ನಾವು ಕೆಲಸ ಮಾಡ್ತಾ ಇಲ್ಲ ಅಂತಂದರೆ ಆ ಕೆಲಸದಲ್ಲಿ ನಮಗೆ ಸರಿಯಾದ ಅನುಭವ ಬರಲ್ಲ. ಅದು ಎಷ್ಟೇ ವರ್ಷ ಕೆಲಸ ಮಾಡಿದ್ರೂ ಕೂಡ ಒಂದು ನೈಪುಣ್ಯತೆ ಅಂತ, ಕೌಶಲ್ಯ ಅಂತ ಹೇಳ್ತಾರಲ್ಲ, ಅದು ಇರಬೇಕು ಅಂದರೆ, ಅದು ಬರಬೇಕು ಅಂದರೆ ನಮ್ಮ ಮನಸ್ಸನ್ನು ಅಲ್ಲೇ ಕೇಂದ್ರೀಕರಿಸಿರ್ಬೇಕು. ಆಗ ಮಾತ್ರ ಒಂದು ಕೆಲಸದಲ್ಲಿ ನೈಪುಣ್ಯತೆನ ಹೊಂದೋಕೆ ಸಾಧ್ಯ. ಆಗ ಮಾತ್ರ ನಮ್ಮಲ್ಲಿ ಭಯವನ್ನು ಹೊರ ಹಾಕೋದು ತುಂಬ ಸುಲಭ ಆಗುತ್ತೆ. ಭಯ ಅನ್ನೋದು ತುಂಬ ಇವಾಗ ಎಲ್ಲರಲ್ಲೂ ಯಾವುದೋ ಒಂದು ವಿಷಯಕ್ಕೆ ಭಯ ಇರತ್ತೆ. ಎಲ್ಲರೂ ಭಯ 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 ಅಂತಾನೆ ಇರ್ತೀವಿ. ಏನೋ ಒಂದು ಸಿಗಬೇಕು ಅಂತ ಅನ್ಕೋತೀವಿ, ಸಿಕ್ಕಿದಾಗ ಕಳೆದು ಹೋಗ್ಬಿಡುತ್ತೆ ಅನ್ನೋ ಭಯ. ಸಿಕ್ಕಿದೆ ಅಂತ ಅದನ್ನ ಅನುಭವಿಸೋ ಖುಷಿನೇ ಇಲ್ಲ, ಅನುಭವಿಸಲ್ಲ, ಒಂದು ಕ್ಷಣನೂ ಸಿಗಲ್ಲ. ಏನೋ ಒಂದನ್ನು ಪಡ್ಕೋಬೇಕು ಪಡ್ಕೋಬೇಕು ಅಂತ ಅನ್ಕೋತೀವಿ, ಅದು ಸಿಕ್ಕದೆ ಅಂದ ತಕ್ಷಣ ಅಯ್ಯೋ ಸಿಕ್ತು ಅಂತ ಸಂತೋಷ ಪಟ್ಕೊಳ್ಳಲ್ಲ. ಯಾವಾಗ ಬಿಟ್ಟು ಹೋಗ್ಬಿಡತ್ತೇನೋ, ಯಾವಾಗ ನನ್ನಿಂದ ಇದು ಕಳ್ಕೊಬಿಡ್ತೀನೇನೋ ಅನ್ನೋ ಭಯ ಶುರುವಾಗ್ಬಿಡತ್ತೆ. ಆ ಕಳ್ಕೋತೀನಿ ಅನ್ನೋ ಭಯ ಯಾವುದೋ ರೂಪದಲ್ಲಿ ಕಳ್ಕೋತೀನಿ ಅಂತ, ಅದು ಯಾವುದೇ ರೂಪದಲ್ಲೂ ಇರ್ಬೋದು. ಕಳ್ಕೋತೀನಿ ಅಂತ ಅನ್ನೋದಕ್ಕೆ ಶಾಶ್ವತವಾಗಿ ಕಳ್ಕೋತೀನಿ ಅನ್ನೋದು ಬಂದಿರಲ್ಲ. ಎಷ್ಟೋ ಇದಕ್ಕೆ ಈಗ ಒಂದು ಆರೋಗ್ಯ ಹೊಂದದೆ ಅಂತಂದರೆ, ಒಬ್ಬನಿಗೆ ಅನಾರೋಗ್ಯ ಇದೆ, ಯಾವುದೋ ಒಂದು ಸಮಸ್ಯೆ ತುಂಬ ದಿವಸದಿಂದ ಆರೋಗ್ಯ ಸಮಸ್ಯೆ ಕಾಡ್ತಾ ಇದೆ ಅಂದರೆ, ಆ ಆರೋಗ್ಯ ಸರಿ ಹೋಯಿತು ಅಂದರೆ ಒಂದು ಸಲಿನಾದರೂ ಅವನು ಸಂತೋಷ ಪಡ್ತಾನ? ಸಂತೋಷ ಪಡಲ್ಲ. ಅಯ್ಯಪ್ಪ ಈ ನೋವು ಕಡಿಮೆ ಆಯಿತು, ಇನ್ನೇನು ಶುರುವಾಗುತ್ತೇನೋ, ಆ ಭಯ ಶುರುವಾಗುತ್ತೆ. ಇಷ್ಟು ದಿವಸ ಈ ನೋವನ್ನು ಅನುಭವಿಸ್ತಾ ಇದ್ದೆ, ಈ ನೋವೇನೋ ಕಡಿಮೆ ಆಯಿತು, ನನಗೇನಾದರೂ ಒಂದು ಅನುಭವಿಸ್ತಾನೇ ಇದ್ದೀನಿ, ಇನ್ನೇನು ಶುರುವಾಗುತ್ತೇನೋ ಅಂತ ಇನ್ನೊಂದು ಭಯವನ್ನು ಅವನಿಗೇ ಅರಿವಿಲ್ಲದೆ ಆರಂಭಿಸ್ತಾನೆ. ಇದು ಎಲ್ಲಿಂದ ಶುರುವಾಗಿದ್ದು ಹಾಗಿದ್ರೆ? ಒಂದು ಮುಕ್ತಾಯ ಆಗ್ತಿದ್ದ ಹಾಗೆ ಇನ್ನೊಂದನ್ನು ಶುರು ಮಾಡ್ತೀವಿ. ನಾವೇ ಶುರು ಮಾಡೋದಲ್ವಾ? ಸ್ಟಾರ್ಟಿಂಗ್ ಯಾರು ಮಾಡಿದ್ದಿಲ್ಲಿ? ಬೇರೆಯವರಲ್ಲ ಅಲ್ವಾ? ಸ್ಟಾರ್ಟಿಂಗ್ ಮಾಡಿದ್ಯಾರೋ? ಅಯ್ಯೋ ಇದೇನೋ ಸ್ವಲ್ಪ ಕಡಿಮೆ ಆಯಿತು, ಇವತ್ತೇನೋ ಸ್ವಲ್ಪ ನೋವು ಕಡಿಮೆ ಇದೆ, ಆದರೆ ಎಷ್ಟೊತ್ತು ನೋವು ಕಡಿಮೆ ಆಗುತ್ತೆ ಗೊತ್ತಿಲ್ಲ, ಯಾವಾಗ ಹೆಚ್ಚಾಗ್ಬಿಡತ್ತೇನೋ ಅಂತ ಎಲ್ಲರೂ ಸಾಮಾನ್ಯವಾಗಿ ಬಳಸ್ತಾ ಇರ್ತಾರೆ. ಹಾಗಿದ್ರೆ ಇದೆಲ್ಲ ಆರಂಭ ಆಗಿದ್ದು ಎಲ್ಲಿಂದ?
ನಮಗೆ ನಾವು ಕ್ವಶನ್ ಹಾಕಬೇಕಲ್ವ, ಭಯ ಎಲ್ಲಿಂದ ಆರಂಭ ಆಯಿತು, ಯಾರಿಂದ ಆರಂಭ ಆಯಿತು ಅಂತಂದರೆ, ಆ ಭಯವನ್ನು ನಾವು ಚಿಕ್ಕವರಿದ್ದಾಗಿಂದ ನಮ್ಮ ಸುತ್ತಮುತ್ತಲು ಇದ್ದವ್ರು, ನಮಗಿಂತ ದೊಡ್ಡವರು ಅಂತ ಇದ್ದಾರಲ್ಲ, ಅವ್ರು ಹೇಳ್ತಾ ಇರೋ ಶಬ್ದಗಳನ್ನು, ಅವ್ರು ಹೇಳ್ತಾ ಇರೋ ಮಾತುಗಳನ್ನೆಲ್ಲ ಕೇಳ್ತಾ ಕೇಳ್ತಾ ಬೆಳೆದಿದ್ದೀವಿ ನಾವೆಲ್ಲ ಅಲ್ವಾ? ಅವ್ರು ಅದನ್ನೆಲ್ಲ ಬಳಸ್ತಾ ಇರ್ತಾರೆ. ದೊಡ್ಡವ್ರು, ನಾವು ಚಿಕ್ಕವರಿದ್ದಾಗ ನಮಗಿಂತ ದೊಡ್ಡವ್ರು ಏನೇನು ಬಳಸಿದ್ರೋ ಅದೆಲ್ಲದನ್ನು ನಾವೀಗ ಬಳಸ್ತಾ ಇದ್ದೀವಿ, ಅವುಗಳನ್ನೇ ಬಳಸ್ತಾ ಇದ್ದೀವಿ. ಅವ್ರು ಏನು ಸಮಸ್ಯೆ ಅನುಭವಿಸ್ತಾ ಇದ್ರು ಅದೇ ಸೇಮ್ ಹಾಗೆ ಇರಲ್ಲ, ಆದರೆ ಅದೇ ರೀತಿಯ ಸಮಸ್ಯೆ ಇನ್ನೊಂದು ರೂಪದಲ್ಲಿ ನಮ್ಮನ್ನು ಕಾಡ್ತಾ ಇರುತ್ತೆ. ಯಾಕೆ ಅಂದರೆ ಆಗಿನ ದಿನಕ್ಕೂ ಈಗಿನ ದಿನಕ್ಕೂ ವ್ಯತ್ಯಾಸ ಇದೆ ಅಲ್ವಾ? ಯಾವಾಗ ನಾವು ಪರಿವರ್ತನೆ ಆಗ್ತಾ ಹೋಗ್ತೀವೋ ನಮ್ಮ ಸಮಸ್ಯೆಗಳು ಪರಿವರ್ತನೆ ಆಗ್ತಾ ಹೋಗಿದೆ. ಆಗ ಚಿಕ್ಕ ಚಿಕ್ಕ ಸಮಸ್ಯೆಗಳಾಗಿತ್ತು, ಅದೇ ಚಿಕ್ಕ ಚಿಕ್ಕ ಸಮಸ್ಯೆಗಳು ಈಗ ದೊಡ್ಡ ದೊಡ್ಡ ಸಮಸ್ಯೆಗಳಾಗಿ ನಮ್ಮನ್ನು ಕಾಡ್ತಾ ಇದೆ. ನಮ್ಮ ಅಮ್ಮಂದರಿಗೆ ಕಾಡ್ತಾ ಇರೋ ಸಮಸ್ಯೆ ನಮಗೂ ಕಾಡ್ತಾ ಇದೆ. ನಮ್ಮ ಅಮ್ಮಂದರ ಕಾಲದಲ್ಲಿ ಅದು ಚಿಕ್ಕದಾಗಿತ್ತು, ನಮ್ಮ ಕಾಲದಲ್ಲಿ ಅದು ದೊಡ್ಡದಾಗಿದೆ. ಯಾಕೆ ದೊಡ್ಡದಾಗಿದೆ? ಯಾಕೆ ಅಂದರೆ ನಮ್ಮಲ್ಲಿ ಪೇಷನ್ಸ್ ಇಲ್ಲ. ಯಾಕೆ ಪೇಷನ್ಸ್ ಇಲ್ಲ? ಸಮಾಧಾನ ಅನ್ನೋದು ಯಾಕಿಲ್ಲ? ನಮ್ಮಲ್ಲಿ ದ್ವಂದ್ವತ್ವ ತುಂಬ ತುಂಬ್ಕೊಬಿಟ್ಟಿದೆ. ಯಾವುದಕ್ಕೂ ಕ್ಲಾರಿಟಿ ಇಲ್ಲ, ಯಾವ ವಿಷಯಕ್ಕೂ ಕ್ಲಾರಿಟಿ ಇಲ್ಲ. ಧ್ಯಾನಕ್ಕೆ ಅಂತ ಬರ್ತೀವಿ, ಧ್ಯಾನದಲ್ಲಿ ಕ್ಲಾರಿಟಿ ಇದೆಯಾ? ಧ್ಯಾನದಲ್ಲಿ ಕ್ಲಾರಿಟಿ ಇಲ್ಲ. ಪೂಜೆ ಮಾಡೋಣ, ಸರಿ, ದೇವರನ್ನೇ ನಂಬಿ ಹೋಗ್ತೀವಿ, ದೇವ್ರ ಮೇಲೆ ಅಷ್ಟೊಂದು ನಂಬಿಕೆ ಇದೆಯಾ? ಅಲ್ಲಿ ನಂಬಿಕೆ ಇಲ್ಲ, ಅಲ್ಲೂ ಕ್ಲಾರಿಟಿ ಇಲ್ಲ. ದೇವರು ಕಾಣ್ತಾನಾ ಇಲ್ವಾ ಅಂತಾನೆ ಕ್ಲಾರಿಟಿ ಇಲ್ಲ. ದೇವರ ವಿಷಯದಲ್ಲೂ ಕ್ಲಾರಿಟಿ ಇಲ್ಲ, ನನ್ನ ಮೇಲೂ ನನಗೆ ಕ್ಲಾರಿಟಿ ಇಲ್ಲ. ಎಲ್ಲ ಕಡೆ ದ್ವಂದ್ವತ್ವ, ಎಲ್ಲ ಕಡೆ ಗೊಂದಲ. ಎಲ್ಲ ಕಡೆ ಗೊಂದಲವನ್ನು ಇಟ್ಕೊಂಡ್ರೆ ನಮಗೆ ಯಾವುದ್ರದ್ದು ಸ್ಪಷ್ಟತೆ ಸಿಗಲ್ಲ. ಯಾವಾಗ ಯಾವುದ್ರದ್ದು ಸ್ಪಷ್ಟತೆ ಇಲ್ಲ, ಯಾರಿಗೆ ಸ್ಪಷ್ಟತೆ ಇಲ್ಲ ಅವನು ಯಾವಾಗಲೂ ಭಯದಲ್ಲೇ ಜೀವನ ಮಾಡಬೇಕಾಗತ್ತೆ. ಸ್ಪಷ್ಟತೆ ಇಲ್ಲ ಅಂತಂದರೆ ಯಾವುದಕ್ಕೂ ಅವನಿಗೆ ಉತ್ತರ ಸಿಗಲ್ಲ. ಕಣ್ಣು ಮುಂದೆ ಉತ್ತರ ಇದ್ದಿರತ್ತೆ. ನಮ್ಮ ಪ್ರತಿ ಸಮಸ್ಯೆ, ನಮ್ಮ ಜೀವನದಲ್ಲಿ ಎದುರಾಗ್ತಾ ಇರೋ ಪ್ರತಿ ಸಮಸ್ಯೆಗೆ, ಪ್ರತಿ ಸವಾಲಿಗೆ ನಮ್ಮ ಎದುರುಗಡೆನೆ ಕಣ್ಣು ಮುಂದೆ ಅಂತ ಹೇಳ್ತೀವಲ್ಲ, ನನ್ನ ಕಣ್ಣು ಮುಂದೆ ಈಗ ನೀವೆಲ್ಲ ಹೀಗೆ ಕಾಣ್ತಿದ್ದೀರಾ, ಇಷ್ಟೇ ಸ್ಪಷ್ಟವಾದ ಉತ್ತರ ಕೂಡ ಇರುತ್ತೆ ನಮಗೆ ಪ್ರತಿ ಸಮಸ್ಯೆಗೆ. ಅದು ಆರೋಗ್ಯ ಆಗಿರಲಿ, ಯಾವುದೇ ಆಗಿರಲಿ. ಆದರೆ ನಮಗೆ ಆ ಉತ್ತರ ಇಷ್ಟು ಸ್ಪಷ್ಟವಾಗಿ ಕಾಣಿಸಲ್ಲ. ಯಾಕೆ? ಈಗ ನನ್ನ ಸ್ಕ್ರೀನಲ್ಲಿ ನಾನು ಹೇಗೆ ಕಾಣ್ತಾ ಇದ್ದೀನಿ ಸ್ಪಷ್ಟವಾಗಿ, ಅಷ್ಟು ಸ್ಪಷ್ಟ ಉತ್ತರ ನಮ್ಮ ಪ್ರತಿ ಸಮಸ್ಯೆಗಿದೆ.
ಕಾಣಿಸಲ್ಲ. ಯಾಕೆಂದರೆ ನಮ್ಮ ಒಳಗಡೆ ಅಷ್ಟು ಗೊಂದಲ ತುಂಬಿಕೊಂಡಿದ್ದೀವಿ. ಎಷ್ಟು ನಾವು ಕ್ಲಾರಿಟಿಯನ್ನು ತಂದ್ಕೋತೀವಿ, ನಮ್ಮ ಮನಸ್ಸನ್ನು ಎಷ್ಟು ಸ್ಪಷ್ಟವಾಗಿಸ್ತಾ ಹೋಗ್ತೀವಿ, ಅಷ್ಟು ನಮಗೆ ಉತ್ತರಗಳು ಸ್ಪಷ್ಟವಾಗಿ ಗೋಚರವಾಗ್ತಾ ಹೋಗುತ್ತೆ. ನಮ್ಮ ಗೊಂದಲಗಳನ್ನು ನಾವು ಬಗೆಹರಿಸ್ಬೇಕು. ಒಂದನ್ನು ನಂಬಿದ್ದೀವಿ ಅಂದರೆ ಸಂಪೂರ್ಣವಾಗಿ ನಂಬಬೇಕು. ಒಂದು ನನ್ನನ್ನೇ ನಾನು ನಂಬಬೇಕು. ಮೊದಲು ನನ್ನ ಒಳಗಡೆಯಿಂದ ಏನು ಬರ್ತಾ ಇದೆ ಅದನ್ನೇ ನಂಬಬೇಕು. ಅದೇ ನಮಗೆ ಉತ್ತರವಾಗಿ ಕಾಣಿಸ್ತಾ ಹೋಗುತ್ತೆ. ನನ್ನನ್ನು ನಾನು ನಂಬಿದ್ರೆ ಮಾತ್ರ ಹೊರಗಡೆನೂ ದೇವ್ರನ್ನ ನೋಡೋಕ್ಕಾಗತ್ತೆ, ನನ್ನ ಒಳಗಡೆನೂ ದೇವರನ್ನ ನೋಡೋಕ್ಕಾಗತ್ತೆ. ಇಲ್ಲ ಅಂದರೆ ಎಷ್ಟೇ ದೇವಸ್ಥಾನ ಸುತ್ತಿ, ಎಷ್ಟೇ ಹರಕೆ ಹೊತ್ಕೊಳ್ಳಿ, ಎಷ್ಟೇ ಪ್ರದಕ್ಷಿಣೆ ಹಾಕಿ, ಎಷ್ಟು ನಮಸ್ಕಾರ ಮಾಡಿ, ಎಷ್ಟು ಮಂತ್ರವನ್ನು ಹೇಳಿ, ಎಷ್ಟು ಜಪ ಮಾಡಿ ದೇವರನ್ನು ನೋಡೋಕ್ಕೆ ಸಾಧ್ಯನೇ ಇಲ್ಲ. ಯಾಕೆಂದರೆ ನಿಮ್ಮನ್ನೇ ನೀವು ಇನ್ನೂ ನೋಡ್ಕೊಂಡಿಲ್ಲ. ನಮ್ಮನ್ನೇ ನಾವು ಯಾವಾಗ ಸರಿ ನೋಡಿಲ್ಲ ಅಂದರೆ, ನಮ್ಮನ್ನೇ ನಾವು ನೋಡ್ಕೊಳಕ್ಕಾಗಿಲ್ಲ ಅಂದರೆ ದೇವರನ್ನ ನೋಡೋಕೆ ಸಾಧ್ಯನಾ? ಆ ದೇವ್ರನ್ನ ನೋಡೋಕ್ಕೂ ನಮಗೆ ಒಂದು ಕಣ್ಣಿಗೆ ಒಂದು ಇದು ಬೇಕು, ಆ ದೃಷ್ಟಿಯ ನೋಟದ ದೇವರನ್ನ ನೋಡೋಕ್ಕೆ ಸಾದಾ ಕಣ್ಣಿಂದ ಸಾಧ್ಯ ಇಲ್ಲ. ನಮ್ಮ ಕಣ್ಣಿಗೆ ಆ ಶಕ್ತಿ ಬರಬೇಕು ಅಂದರೆ ನನ್ನನ್ನು ನಾನು ಅಷ್ಟು ಬಲವಾಗಿ ನೋಡೋದನ್ನು, ದೃಷ್ಟಿಸಿ ನೋಡೋದನ್ನು ಕಲಿಬೇಕು. ನೋಡೋದಂದರೆ ಹೋಗಿ ಮಿರರ್ ಎದುರುಗಡೆ ಹೋಗಿ ನಿಂತ್ಕೊಂಡು ಹೀಗೆ ನೋಡ್ತಾ ನಿಲ್ಬೇಕಂತ ಅಲ್ಲ. ದೃಷ್ಟಿಸಿ ನೋಡೋದಂದರೆ ನಾನು ಏನು ಅನ್ನೋದನ್ನು ನಾನು ಅರಿತಾ ಹೋಗಬೇಕು. ನನ್ನನ್ನು ನಾನು ಎಷ್ಟು ಎಷ್ಟು ಅರಿತಾ ಹೋಗ್ತೀನಿ ಅಷ್ಟಷ್ಟು ನನಗೆ ಪ್ರತಿಯೊಂದರಲ್ಲೂ ಕ್ಲಾರಿಟಿ ಸಿಗ್ತಾ ಹೋಗುತ್ತೆ. ಇಲ್ಲ ಅಂದರೆ ಯಾವಾಗಲೂ ಗೊಂದಲದಲ್ಲಿರ್ತೀವಿ, ಯಾವಾಗಲೂ ಭಯದಲ್ಲಿರ್ತೀವಿ. ಈ ಗೊಂದಲ, ಭಯ, ಗೊಂದಲ, ಭಯ ಇವುಗಳೇ ನಮ್ಮ ಅನಾರೋಗ್ಯವನ್ನು ಸೃಷ್ಟಿಸ್ತಾ ಇದೆ. ನಾನು ಆರೋಗ್ಯವಾಗಿದ್ದೀನಪ್ಪ, ನನಗೇನೂ ಸಮಸ್ಯೆನೇ ಇಲ್ಲ ಅಂತ ಅಷ್ಟು ಧೈರ್ಯವಾಗಿ ಹೇಳೋರು ಇರ್ತಾರಾ? ಇಲ್ಲ, ಯಾರೂ ಹೇಳಲ್ಲ. ಆರೋಗ್ಯವಾಗಿದ್ದೀನಿ ಅಂದರೂ ಹೇಳೋ ಧೈರ್ಯ ಯಾರಿಗೂ ಇಲ್ಲ. ಅಯ್ಯೋ ಇವತ್ತು ಆರೋಗ್ಯವಾಗಿರ್ಬೋದು, ನಾಳೆ ಏನಾಗ್ಬಿಡುತ್ತೇನೋ ಅನ್ನೋ ಭಯ ಇದೆ ಅಲ್ವಾ? ತುಂಬ ಜನರಿಗೆ ಇವತ್ತು ಆರೋಗ್ಯವಾಗಿದ್ದಾರೆ, ಯಾವ ರೋಗ ಇಲ್ಲ, ಏನಿಲ್ಲ, ಎಲ್ಲೂ ನೋವಿಲ್ಲ ಅನ್ನೋರು ತುಂಬ ಜನ ಇದ್ದಾರೆ. ಎಲ್ರದ್ದು ಆರೋಗ್ಯ ಕೆಟ್ಟು ಕೂತಿಲ್ಲ. ತುಂಬ ಜನರಿಗೆ ಆರೋಗ್ಯ ತುಂಬ ಚೆನ್ನಾಗಿದೆ, ಎಲ್ಲೂ ಯಾವುದೇ ಬಾಡಿ ಪೇನ್ ಇಲ್ಲ, ಯಾವುದೇ ರೋಗ ಇಲ್ಲ, ಏನೂ ಇಲ್ಲದೆ ಆರೋಗ್ಯವಾಗಿರೋರು ಇದ್ದಾರೆ. ಆದರೆ ನಾನು ಆರೋಗ್ಯವಾಗಿದ್ದೀನಿ ಅಂತ ಅಷ್ಟು ಧೈರ್ಯವಾಗಿ ಹೇಳುವಂತಹವರು ಯಾರೂ ಸಿಗಲ್ಲ. ಯಾಕೆ ಅಂದರೆ ಎಲ್ರಿಗೂ ನಾಳೆನ ಕುರಿತಾದ ಭಯ ಇದೆ, ನಾಳೆ ಏನಾಗ್ಬಿಡುತ್ತೇನೋ ಅಂತ. ನಾಳೆ ಏನಾದರೂ ಆಗಲಿ, ಈಗ ನಾನು ಹೇಗಿದ್ದೀನಿ ಅನ್ನೋದಷ್ಟೇ ಆಗಿರುತ್ತೆ. ನಾಳೆ ನಾನು ಇರ್ತೀನ ಇಲ್ವಾ ಅನ್ನೋದೇ ನನಗೆ ಗೊತ್ತಿಲ್ಲ ಅಂದಾಗ ನಾಳೆ ಏನೋ ರೋಗ ಬರುತ್ತೆ ಅಂತ ಯಾಕೆ ನಂಬ್ಕೊಂಡಿರಬೇಕು?
ನಾಳೆ ನಾನು ಇರ್ತೀನಿ ಇಲ್ಲ ಅನ್ನೋ ನಂಬಿಕೆನೇ ನನಗಿಲ್ಲ ಅಂದಾಗ ಅಲ್ವಾ? ಅದಕ್ಕೋಸ್ಕರ ನಾವು ಈ ಕ್ಷಣದಲ್ಲಿ ಪ್ರೆಸೆಂಟ್ ಮೂಮೆಂಟಲ್ಲಿ ನನ್ನಲ್ಲಿ ಏನೇನಿದೆ ಅನ್ನೋದನ್ನು ನಾನು ಸ್ಪಷ್ಟವಾಗಿ ತಿಳ್ಕೊಳ್ಳೋ ಪ್ರಯತ್ನ ಮಾಡ್ತಾ ಹೋಗಬೇಕು. ನಮ್ಮಲ್ಲಿ ಸ್ಪಷ್ಟತೆ ಇದ್ದಾಗ ಮಾತ್ರ ನಾವು ನಮ್ಮ ಎದುರುಗಡೆ ಇರೋರಿಗೂ ಸ್ಪಷ್ಟವಾಗಿ ಕಾಣ್ತಾ ಹೋಗ್ತೀವಿ. ಯಾವಾಗ ನಾವು ನಮಗೆ ಸ್ಪಷ್ಟವಾಗಿ ಕಾಣ್ತಾ ಇಲ್ಲ, ನಮ್ಮಲ್ಲಿ ನಮಗೆ ಸ್ಪಷ್ಟತೆ ಇಲ್ಲ, ನಮ್ಮ ಗೊಂದಲಗಳೇ ಇನ್ನೊಬ್ಬರಿಗೂ ಕೂಡ ನಮ್ಮ ಕುರಿತಾದ ಸ್ಪಷ್ಟತೆಯನ್ನು ನೀಡೋಕೆ ಸಾಧ್ಯ ಇಲ್ಲ. ನಾನು ಏನೋ ಒಂದನ್ನು ಹೇಳೋಕೆ ಪ್ರಯತ್ನ ಮಾಡ್ತಾ ಇದ್ದೀನಿ, ನಾನು ಏನು ಹೇಳೋ ಪ್ರಯತ್ನವನ್ನು ಮಾಡ್ತಾ ಇದ್ದೀನಿ ಅನ್ನೋದು ಇನ್ನೊಬ್ಬನಿಗೆ ಅರ್ಥ ಆಗಬೇಕಂದ್ರೆ ನನ್ನಲ್ಲಿ ಸ್ಪಷ್ಟತೆ ಇದ್ದರೆ ಮಾತ್ರ ಸಾಧ್ಯ. ನಾನು ಏನು ಹೇಳೋಕೆ ಹೊರಟಿದ್ದೀನಿ ಅನ್ನೋ ಸ್ಪಷ್ಟತೆ ನನಗಿಲ್ಲ, ಆ ಕ್ಲಾರಿಟಿ ನನ್ನಲ್ಲಿಲ್ಲ ಅಂದರೆ ಇನ್ನೊಬ್ಬನಿಗೆ ನನ್ನ ಮಾತು ಅರ್ಥ ಆಗೋಕ್ಕೆ ಸಾಧ್ಯನಾ? ಸಾಧ್ಯ ಇಲ್ಲ. ಅದಕ್ಕೋಸ್ಕರನೇ ನಾನು ಏನು ಮಾಡಲಿ, ಏನು ಹೇಳಲಿ, ಏನೇ ನೋಡಲಿ, ಎಲ್ಲದರಲ್ಲೂ ಕೂಡ ನನ್ನ ಮೇಲೆ ನಾನು ಮೊದಲು ವಿಶ್ವಾಸವನ್ನಿಡಬೇಕು. ನನ್ನನ್ನು ನಾನು ಎಷ್ಟು ನಂಬುತ್ತೀನಿ, ನನ್ನ ಮೇಲೆ ನಾನು ಎಷ್ಟು ವಿಶ್ವಾಸವನ್ನಿರಿಸ್ತೀನಿ, ಅಷ್ಟಷ್ಟು ಸ್ಪಷ್ಟತೆ ಸಿಗ್ತಾ ಹೋಗುತ್ತೆ. ಯಾವಾಗ ನಮ್ಮಲ್ಲಿ ಕ್ಲಾರಿಟಿ ಇದೆ ಆವಾಗ ನಮಗೆ ಗೊತ್ತಿಲ್ಲದೆ ನಮ್ಮ ಭಯ ಹೊರಟೋಗ್ಬಿಡತ್ತೆ. ಎಷ್ಟು ನಾವು ನಮ್ಮನ್ನೊಂದೇ ಅರ್ಥ ಮಾಡ್ಕೊಂಡ್ರೆ ಸಾಕು, ನಮ್ಮನ್ನು ಒಂದೇ ನಾವು ಅರಿತಾ ಹೋಗ್ಬಿಟ್ರೆ, ನಮ್ಮನ್ನು ಒಂದೇ ನಾವು ಅರ್ಥ ಮಾಡ್ಕೊಳ್ತಾ ಹೋಗ್ಬಿಟ್ರೆ, ತನ್ನನ್ನು ತಾನು ಅರಿತವನಿಗೆ ಜಗತ್ತಿನಲ್ಲಿರೋ ಎಲ್ಲ ಗ್ರಂಥಗಳು ಅರಿವಾಗುತ್ತೆ, ಎಲ್ಲ ಗ್ರಂಥಗಳು ಅರ್ಥ ಆಗುತ್ತೆ ಅಂತ. ಯಾಕೆ ಅಂದರೆ ನಮ್ಮ ಒಳಗಡೆ ಬೃಹತ್ ಬ್ರಹ್ಮಾಂಡನೇ ಇದೆ. ನಾನು ಹೊರಗಡೆ ಏನೇ ನನ್ನ ನೋಡ್ತಾ ಇದ್ದೀನಿ ಅದು ಎಲ್ಲದೂ ನನ್ನ ಒಳಗಡೆ ಸುಪ್ತವಾಗಿದೆ. ಪ್ರತಿಯೊಂದು ಇದೆ. ನಾವು ಏನೇ ನೋಡ್ತೀವಿ, ಯಾವ್ಯಾವುದನ್ನು ನೋಡ್ತೀವಿ ಅವೆಲ್ಲವೂ ಸುಪ್ತವಾಗಿದೆ. ನಾನು ಎಷ್ಟೆಷ್ಟು ಅದನ್ನು ಅನಾವರಣಗೊಳಿಸ್ತಾ ಹೋಗ್ತೀನಿ ಅಷ್ಟಷ್ಟೇ ನನಗೆ ಹೊರ ಜಗತ್ತು ಅರ್ಥವಾಗ್ತಾ ಹೋಗುತ್ತೆ. ಇಲ್ಲಾಂದರೆ ಹೊರ ಜಗತ್ತು ಅರ್ಥ ಆಗಲ್ಲ. ನೋಡ್ತೀನಿ ಅಷ್ಟೇ, ಓ ಆಕಾಶ ಅಂದರೆ ಹೀಗಿದೆ ಅಂತ ಗೊತ್ತಾಗುತ್ತೆ. ಆದರೆ ಆ ಆಕಾಶ ಅಂದರೆ ಏನು ಅಂತ ಅರ್ಥ ಮಾಡ್ಕೋಬೇಕು. ಆ ಆಕಾಶವನ್ನು ಅರ್ಥ ಮಾಡ್ಕೋಬೇಕಂದ್ರೆ ನಾನು ನನ್ನ ಒಳಗಿನ ಆಕಾಶ ತತ್ವವನ್ನು ಅರ್ಥ ಮಾಡ್ಕೋಬೇಕು. ಯಾಕೆಂದರೆ ಅಲ್ಲಿ ಏನಿದೆ ಅದೇ ನನ್ನ ಒಳಗಡೆ ಇದೆ ಅಲ್ವಾ. ಒಂದು ನದಿ ಹರಿತಾ ಇದೆ, ಆ ನದಿಯನ್ನು, ನದಿ ನೀರು, ನದಿ ಅಂದರೆ ನೀರಲ್ವಾ, ಆ ನೀರಿನ ಕುರಿತಾಗಿ ಅರ್ಥ ಮಾಡ್ಕೋಬೇಕಂದ್ರೆ ನನ್ನ ಒಳಗಡೆ ಜಲತತ್ವ ಇದೆ, ಆ ಜಲತತ್ವವನ್ನು ನಾನು ಅರ್ಥ ಮಾಡ್ಕೋಬೇಕು. ಆ ನೀರಿನ ಲಕ್ಷಣವೇನು, ಇವುಗಳನ್ನು ಅರ್ಥ ಮಾಡ್ಕೋಬೇಕು. ಇದೆಲ್ಲವೂ ಅರ್ಥವಾಗಬೇಕಂದ್ರೆ ನಾನು ನನ್ನ ಒಳಗಡೆನೇ ಪ್ರಯಾಣ ಮಾಡಬೇಕು. ನಾವು ನಮ್ಮ ಒಳಗಡೆ ಪ್ರಯಾಣವನ್ನು ಮಾಡ್ತಾ ಹೋದರೆ ಒಳ್ಳೆ ಸೈಂಟಿಸ್ಟ್ ಆಗ್ತೀವಿ. ಯಾರ್ಯಾರು ಆಗಬೇಕು ಅನ್ಕೋತೀವೋ ಎಲ್ಲರೂ ಆಗೋಕ್ಕೆ ಸಾಧ್ಯ. ಯಾಕೆಂದರೆ ಎಲ್ಲದು ನಮ್ಮ ಒಳಗಡೆನೇ ಇದೆ. ಒಬ್ಬ ಒಳ್ಳೆ ರಾಜಕಾರಣಿ ಆಗಬೇಕಾ, ರಾಜಕಾರಣಿ ಆಗೋಕ್ಕಾಗತ್ತೆ ನಮ್ಮ ಒಳಗಡೆ ನಾನು ಪ್ರಯಾಣ ಮಾಡಿದ್ರೆ ಮಾತ್ರ. ಇಲ್ಲ ಅಂದರೆ ಯಾರೂ ಆಗಲ್ಲ.
ಬಾಹ್ಯ ಜಗತ್ತಿನಲ್ಲಿ ಒಂದಷ್ಟು ಪ್ರಾಕ್ಟೀಸ್ ಮಾಡ್ತೀವಿ, ಏನೋ ಒಂದು ಆಗ್ತೀವಿ. ಅದರಲ್ಲೂ ಕೂಡ ನಮಗೆ ಅಷ್ಟೊಂದು ನಿಖರವಾಗಿ ನಾನು ಹೀಗೆ ಮಾಡಿಬಿಡ್ತೀನಿ ಅನ್ನೋ ಇದಿರಲ್ಲ. ಯಾರು ನಿಜವಾಗ್ಲೂ ತನ್ನ ಸಾಮರ್ಥ್ಯದ ಮೇಲೆ ವಿಶ್ವಾಸವನ್ನು ಇರಿಸ್ಕೊಂಡಿರ್ತಾನೆ ಅವನು ಮಾತ್ರ ಆ ಒಂದು ಬಾಹ್ಯ ಜಗತ್ತಿನಲ್ಲಿ ಏನೋ ಒಂದನ್ನು ಹೊಂದಿರ್ತಾನಲ್ಲ, ಅದರಲ್ಲಿ ನಿಖರವಾಗಿರ್ತಾನೆ. ನನ್ನ ಮೇಲಿನ ವಿಶ್ವಾಸ ಇಲ್ಲ ಅಂದಾಗ ನಾನು ಏನೂ ಆಗೋಕ್ಕೆ ಸಾಧ್ಯ ಇಲ್ಲ. ಅದಕ್ಕೋಸ್ಕರ ನಮ್ಮನ್ನೇ ನಾವು ನಂಬೋಣ, ಬೇರೆಯವ್ರನ್ನ ನಂಬೋದು ಬೇಡ ಅಂತಲ್ಲ. ಎಲ್ಲರೂ ಹೇಳೋದನ್ನು ಕೇಳೋಣ, ಆದರೆ ಅಂತಿಮ ನಿರ್ಧಾರ ಮಾತ್ರ ನಮ್ಮದೇ ಆಗಿರಬೇಕು. ನಾನು ಯಾವ ನಿರ್ಧಾರ ತಗೊಂಡಿದ್ದೀನಿ ಅದರ ಮೇಲೆ ಸಂಪೂರ್ಣ ವಿಶ್ವಾಸವನ್ನು ಇರಿಸ್ಕೋಬೇಕು. ಆವಾಗಲೇ ನಾವು ಏನು ಬೇಕಿದ್ರೂ ಸಾಧನೆಯನ್ನು ಮಾಡೋಕ್ಕೆ ಸಾಧ್ಯ. ಯಾವುದೇ ಚಿಕ್ಕದಾದರೂ ಕೂಡ ಅಲ್ಲಿ ಯಶಸ್ಸನ್ನು ಪಡೆಯೋಕ್ಕೆ ಸಾಧ್ಯ. ಆರೋಗ್ಯ, ಎಲ್ಲರ ಆರೋಗ್ಯ ಹಾಳಾಗಿದೆ. ಆ ಆರೋಗ್ಯ ಸರಿ ಮಾಡ್ಕೋಬೇಕಂದ್ರೆ ಇವಾಗ ನೀವು ಧ್ಯಾನವನ್ನು ಮಾಡ್ತಿದ್ದೀರಾ ಅನ್ನೋರು ಧ್ಯಾನವನ್ನೇ ನಂಬಿ, ಧ್ಯಾನದಲ್ಲಿ ಖಂಡಿತ ಗುಣ ಆಗತ್ತೆ ಅನ್ನೋದನ್ನು ನಂಬಿ ನೋಡಿ. ನೀವು ಏನು ಮೆಡಿಸಿನ್ ತಗೋತೀರಾ ಆ ಮೆಡಿಸಿನನ್ನು ನಂಬಿ ನಂಬಿ ತಗೊಳ್ಳಿ. ನಂಬಿಕೆ ಇದ್ದಾಗ ಮಾತ್ರ ಸಾಧ್ಯ ಆಗುತ್ತೆ. ನಂಬಿಕೆ ಇಲ್ಲ, ಮೆಡಿಸಿನ್ ಅಯ್ಯೋ ಎಷ್ಟು ದಿವಸದಿಂದ ತಗೋತಿದ್ದೀನಿ ಆದರೂ ಇದೇನು ಕಡಿಮೆ ಆದಂಗೆ ಅನಿಸಲ್ಲ, ಹಾಗೇ ಇದೆ ಹೀಗೇ ಇದೆ ಅಂದ್ಕೊಂಡು ನಾವು ತಗೊಳ್ತಾ ಇದ್ದರೆ ಅದು ಖಂಡಿತ ನಮ್ಮ ಮೇಲೆ ಯಾವುದೇ ಪರಿಣಾಮ ಬೀರಲ್ಲ. ಬೀರುತ್ತೆ. ಯಾವುದೇ ಗುಳಿಗೆ ಆದರೂ ಕೂಡ ಇವಾಗ ಅಲೋಪತಿಕ್ ಟ್ಯಾಬ್ಲೆಟಲ್ಲಿ ಎಲ್ಲದರಲ್ಲೂ ಕೆಮಿಕಲ್ ಇದ್ದಿರತ್ತೆ, ಅವುಗಳು ಪರಿಣಾಮ ಬೀರತ್ತೆ. ಯಾಕೆ? ಎಲ್ಲವುಗಳಲ್ಲೂ ಕೂಡ ಎಲ್ಲವುಗಳು ಕೆಲಸ ಮಾಡೋದು ಎಲ್ಲಿ? ನಮ್ಮ ನರಗಳ ಮೇಲೆ ಅಲ್ವಾ? ಟ್ಯಾಬ್ಲೆಟ್ ನೀವು ಯಾವುದಕ್ಕೆ ತಗೊಳ್ಳಿ, ಆ ಟ್ಯಾಬ್ಲೆಟ್ಗಳು ನಮ್ಮ ನರಗಳ ಮೇಲೆ ಕೆಲಸ ಮಾಡ್ತಾ ಇರತ್ತೆ. ಪ್ರತಿ ಈಗ ಒಬ್ಬನಿಗೆ ಏನೋ ನೋವಿದೆ ಅಂತ ನಂಬಿಕೆ ಇರಲಿ ಇಲ್ಲದೆ ಇರಲಿ, ಪೇಯ್ನ್ ಕಿಲ್ಲರ್ ಟ್ಯಾಬ್ಲೆಟ್ ತೊಗೊಂಡ ಅಂದರೆ ಅವನಿಗೆ ತಕ್ಷಣ ನಂಬಿಕೆ ಇಲ್ಲ ಅಂದರೂ ಈ ಟ್ಯಾಬ್ಲೆಟಿಂದ ನನ್ನ ನೋವು ಕಡಿಮೆ ಆಗಲ್ಲ ಅಂತ ಅವ್ನು ತೊಗೊಂಡ್ರೂ ಕೂಡ ಅವನಿಗೆ ಒಂದು ಸಲ ನೋವು ಕಡಿಮೆ ಆಗುತ್ತೆ. ಯಾಕೆ? ಅವನ ನರವನ್ನು ಆ ಟ್ಯಾಬ್ಲೆಟ್ ದುರ್ಬಲಗೊಳಿಸ್ಬಿಡತ್ತೆ. ಆಗ ಅವನಿಗೆ ಆ ನೋವು ಒಳಗಡೆ ಇದೆ, ನೋವು ಎಲ್ಲೂ ಹೋಗಿಲ್ಲ, ಅದು ಅಲ್ಲೇ ಇದೆ. ನರವನ್ನು ದುರ್ಬಲಗೊಳಿಸಿರೋದ್ರಿಂದ, ನಮ್ಮ ನರ್ವ್ಸನ್ನು ವೀಕ್ ಮಾಡೋದ್ರಿಂದ ಆ ನೋವು ಗೊತ್ತಾಗ್ತಾ ಇಲ್ಲ ಅಷ್ಟೆ. ಆದರೆ ಆ ನೋವು ಅಲ್ಲೇ ಇದ್ದಿರತ್ತೆ. ಯಾವ ಔಷಧಿಗಳು ಕೂಡ ಆ ನೋವನ್ನು ಸಂಪೂರ್ಣವಾಗಿ ಹೊರಗಡೆ ಹಾಕೋಕೆ ಸಾಧ್ಯ ಇಲ್ಲ. ಆದರೆ ಒಂದು ಔಷಧಿ ಮಾತ್ರ ಆ ನೋವುಗಳನ್ನು ಹೊರ ಹಾಕುತ್ತೆ. ಅದು ಯಾವುದು? ತನ್ನ ಮೇಲೆ ತಾನು ವಿಶ್ವಾಸವನ್ನಿರಿಸ್ಕೊಳ್ಳೋದು. ನಮ್ಮ ಮೇಲೆ ನಾವು ವಿಶ್ವಾಸವನ್ನಿರಿಸ್ಕೊಂಡು ನನ್ನ ಪ್ರಯತ್ನ, ನಾನು ಆ ನೋವನ್ನು ಹೊರ ಹಾಕೋಕೆ ನನ್ನ ಪ್ರಯತ್ನವನ್ನು ಏನು ಹಾಕ್ತಾ ಇದ್ದೀನಿ, ನನ್ನ ಸ್ವಂತ ಪ್ರಯತ್ನದ ಮೇಲೆ ನಾನು ಏನು ವಿಶ್ವಾಸವನ್ನಿರಿಸ್ತೀನಿ ಅದೇ ನಮ್ಮ ಮೂಲ ಔಷಧಿ. ನಮ್ಮ ಎಲ್ಲ ಕಾಯಿಲೆಗಳ ಮೂಲ ಔಷಧಿ ನನ್ನ ಮೇಲಿನ ನನ್ನ ನಂಬಿಕೆ, ನನ್ನ ವಿಶ್ವಾಸ. ಆ ನಂಬಿಕೆ ವಿಶ್ವಾಸ ನನ್ನ ಮೇಲೆ ಅಂದರೆ ಯಾವುದು? ನನ್ನೊಳಗಿನ ಆ ಆತ್ಮ ಚೈತನ್ಯ. ಯಾಕೆ ಅಂದರೆ ಒಂದು ಕಾಯಿಲೆ ಬಂದಿದೆ ಅಂದರೆ ಅದನ್ನು ಗುಣಪಡಿಸೋ ಚೈತನ್ಯ ನನ್ನೊಳಗಡೆ ಇದೆ ಅನ್ನೋದನ್ನು ನಂಬಿದಾಗ ಆ ಭಯ ಕೂಡ ಹಾಗೇನೆ. ಭಯವನ್ನು ಹೊರ ಹಾಕೋದು ಕೂಡ ನನ್ನಿಂದನೇ ಸಾಧ್ಯ. ನಾನು ನನ್ನನ್ನು ನಂಬದೇ ಇರೋದ್ರಿಂದನೇ ನನಗೆ ಭಯ ಉಂಟಾಗಿದೆ. ನನ್ನನ್ನು ನಾನು ನಂಬಿದೆ ಅಂದರೆ ಆ ಭಯ ನನ್ನನ್ನು ಬಿಟ್ಟು ಹೋಗುತ್ತೆ ಅನ್ನೋದನ್ನು ನಾವು ನಂಬಬೇಕು. ಆವಾಗಲೇ ನಾವು ಎಷ್ಟು ಕ್ಲಾರಿಟಿಯಲ್ಲಿ ಹೇಗೆ ಅಂದರೆ ಸ್ಪಷ್ಟವಾಗಿ ಒಂದು ಕನ್ನಡಿಯಲ್ಲಿ ನಾವು ಹೇಗೆ ಕಾಣ್ತೀವೋ ಅಷ್ಟೇ ನಾವು ಸ್ಪಷ್ಟವಾಗಿ ಎಲ್ಲರಿಗೂ ಕಾಣ್ತಾ ಹೋಗ್ತೀವಿ. ಇಲ್ಲ ಅಂದರೆ ಹೊರ ಪ್ರಪಂಚಕ್ಕೆ ನಾವು ಒಂದು ಸುಮ್ಮನೆ ಒಂದು ಆಕೃತಿಯಾಗಿ ಕಾಣಬಹುದೇ ಹೊರತು ನಮ್ಮಿಂದ ಯಾವುದೇ ರೀತಿಯ ಜ್ಞಾನಗಳು ಕೂಡ ಹೊರ ಪ್ರಪಂಚಕ್ಕೆ ಹೋಗಲ್ಲ. ನಮ್ಮಿಂದ ಹೋಗಬೇಕಾಗಿರೋದು ಏನು ಗೊತ್ತಾ? ಈ ಶರೀರದಿಂದ ಏನೂ ಉಪಯೋಗ ಇಲ್ಲ ಅಲ್ವಾ? ಕೇವಲ ಆತ್ಮಕ್ಕೆ ಒಂದು ಇದು ಬೇಕು, ಏನು ರಥ ಬೇಕು, ಅದಕ್ಕೆ ಈ ಶರೀರ ಮನಸ್ಸು ಎಲ್ಲ ಇದ್ದಿರೋದು. ಆದರೆ ಆತ್ಮದ ಕೆಲಸ ಜ್ಞಾನವನ್ನು ಹಂಚೋದು. ಎಲ್ಲೆಲ್ಲಿ ಅಜ್ಞಾನ ಇದೆ ಆ ಅಜ್ಞಾನವನ್ನೆಲ್ಲ ತೆಗೆದು ಹಾಕೋದು. ಅದಕ್ಕೇನೆ ನಾವು ಸ್ಪಷ್ಟವಾಗಿರಬೇಕು. ಇಷ್ಟಿಷ್ಟೇ ನನ್ನನ್ನು ನಾನು ನಂಬುತ್ತಾ ಹೋದರೆ, ಚಿಕ್ಕ ಚಿಕ್ಕ ವಿಷಯಕ್ಕೂ ನಾನು ಮಾಡಿರೋದನ್ನು ನಾನು ಗುರುತಿಸ್ತಾ ಹೋದರೆ ನನ್ನ ಮೇಲೆ ನನಗೆ ವಿಶ್ವಾಸ ಬರ್ತಾ ಹೋಗುತ್ತೆ. ನಾನು ಏನು ಮಾಡ್ತಾ ಇದ್ದೀನಿ ಈಗ ಸತ್ಸಂಗವನ್ನು ನಾನು ಮಾಡ್ತಾ ಇದ್ದಾಗ ನನ್ನ ಮನಸ್ಸನ್ನು ನಾನು ಇಲ್ಲೇ ಕೇಂದ್ರೀಕರಿಸಿದಾಗ ಮಾತ್ರ ವಿಷಯಾಂತರ ಆಗಲ್ಲ. ಯಾವ ವಿಷಯವನ್ನು ಹೇಳೋಕೆ ಹೊರಟಿದ್ದೀನಿ ಆ ವಿಷಯವನ್ನು ಅಲ್ಲೇ ಇರಿಸ್ಕೊಳ್ಳೋಕೆ ಸಾಧ್ಯ. ಇಲ್ಲ ಅಂದರೆ ನಾನು ಏನೋ ಹೇಳಬೇಕು ಅಂತ ಹೋಗ್ತೀನಿ, ಆದರೆ ಇನ್ಯಾವುದೋ ವಿಷಯಗಳು ಬರ್ಬೋದು. ಅದಕ್ಕೋಸ್ಕರ ನಾವು ಎಲ್ಲಿದ್ದೀವಿ ಅಲ್ಲಿಯೇ ಇರಬೇಕು. ನಾವು ಏನು ಮಾಡ್ತಾ ಇದ್ದೀವಿ ಅಲ್ಲಿಯೇ ಮನಸ್ಸನ್ನು ಇಟ್ಕೊಂಡಿರಬೇಕು. ನಮ್ಮ ಮನಸ್ಸು ಎಷ್ಟು ನಮ್ಮ ಹತ್ರ ಇದೆ ಅಷ್ಟಷ್ಟು ನಮಗೆ ನಮ್ಮ ಮೇಲೆ ವಿಶ್ವಾಸ ಬರ್ತಾ ಹೋಗುತ್ತೆ. ಯಾವಾಗ ಮನಸ್ಸು ನಮ್ಮ ಹತ್ರ ಇಟ್ಕೊಂಡು ವಿಶ್ವಾಸವನ್ನು ಬೆಳೆಸ್ಕೋತೀವಿ ಆಗ ನಮಗೆ ಹೊರ ಪ್ರಪಂಚದ ಯಾವುದೇ ಅಂದರೆ ಇವಾಗ ಮೆಡಿಸಿನ್ಗಳನ್ನು ತಗೋತೀವಿ ಅಥವಾ ಇನ್ನೊಬ್ಬರ ಸಲಹೆಯನ್ನು ತಗೋತೀವಿ, ಇದು ಯಾವುದ್ರ ಅವಶ್ಯಕತೆ ಇಲ್ಲ. ಇನ್ನು ಒಂದು ಸಲಹೆ ಅಂದಾಗ ಒಂದು ನೆನಪಾಯಿತು, ಅದನ್ನು ಒಂದು ಹೇಳಿಬಿಡ್ತೀನಿ. ನಮಗೆ ನಮ್ಮ ಒಳಗಡೆನೇ ತುಂಬ ಇಂಟ್ಯೂಷನ್ ಬರುತ್ತೆ, ಆದರೆ ನಾವು ಯಾರು ಆ ಇಂಟ್ಯೂಷನನ್ನು ನಂಬಲ್ಲ ಅಲ್ವಾ? ಇಂಟ್ಯೂಷನನ್ನು ನಂಬ್ತೀವ? ಇಂಟ್ಯೂಷನ್ನೇ ಅರ್ಥ ಆಗದಿರೋಷ್ಟು ನಮಗೆ ಮುಚ್ಚಿಬಿಟ್ಟಿದೆ.
ನಮ್ಮ ಆತ್ಮಶಕ್ತಿನ ಅಷ್ಟು ಮುಚ್ಚಿಬಿಟ್ಟಿದ್ದೀವಿ ನಾವು, ನನ್ನ ಇಂಟ್ಯೂಷನನ್ನು ಅರ್ಥ ಮಾಡ್ಕೊಳ್ಳದೆ ಇರೋಷ್ಟು. ಆದರೆ ಬೇರೆಯವ್ರ ಸಲಹೆ, ಯಾರಾದರೂ ಏನಾದರೂ ಒಂದು ಸಲಹೆ ಕೊಟ್ಟರೆ ಅದು ಎಷ್ಟು ಚೆನ್ನಾಗಿ ನೆನಪಿರುತ್ತೆ ಅಲ್ವಾ? ಅದನ್ನು ಮಾತ್ರ ನಾವು ಮರೆಯಲ್ಲ. ಅರ್ಜುನನಿಗೆ ಅಷ್ಟೊಂದು ದ್ವಂದ್ವ ಬಂದಿರೋದು ಯಾಕೆ? ಅವನು ಯುದ್ಧ ಭೂಮಿಗೆ ಯುದ್ಧ ಮಾಡಬೇಕು, ರಾಜ್ಯ ಪಡ್ಕೋಬೇಕು, ಕೌರವರು ಅಷ್ಟೊಂದು ಅಧರ್ಮ ಮಾಡಿದ್ದಾರೆ ಅಂತೆಲ್ಲ ಅಂದ್ಕೊಂಡು ಅಷ್ಟೊಂದು ಇದೆಲ್ಲ ಮಾಡಿ ತಯಾರಿ ಮಾಡಿಕೊಂಡು ಯುದ್ಧ ಭೂಮಿಗೆ ಹೋಗಿ ನಿಂತು ಇನ್ನೇನು ಯುದ್ಧ ಆರಂಭಿಸ್ಬೇಕು ಅಂದಾಗ ಅವನು ಯುದ್ಧದಿಂದ ಹಿಮ್ಮುಖನಾಗ್ತಾ ಹೋಗೋದು ಯಾಕೆ? ಯುದ್ಧ ಮಾಡಲ್ಲ ಅಂತ ಶಸ್ತ್ರಾಸ್ತ್ರನ ಕೆಳಗಿಡ್ತೀನಿ ಅಂತ ಹೊರಟಿದ್ದೆಲ್ಲ ಯಾಕೆ? ಅದೆಲ್ಲ ಬೇಕಾಗಿತ್ತ? ಇದು ಯಾಕೆ ಆಗಿದ್ಯಾಕೆ? ಯುದ್ಧಕ್ಕೆ ಹೋಗೋಕ್ಕೂ ಮೊದಲು ಸಂಜಯ ಕೊಟ್ಟಿರೋ ಒಂದು ಸಲಹೆ, ಧೃತರಾಷ್ಟ್ರ ಸಂಜಯನ ಮೂಲಕ ಹೇಳಿಸಿರೋದು. ಯಾಕೆಂದರೆ ಅವನಿಗೂ ಗೊತ್ತಿದೆ ನಾವು ಅಧರ್ಮವನ್ನು ಮಾಡಿದ್ದೀವಿ, ಈಗೇನಾದರೂ ಪಾಂಡವರು ಧರ್ಮದಲ್ಲಿದ್ದಾರೆ, ಅವ್ರು ಯುದ್ಧ ಮಾಡಿದ್ರು ಅಂದರೆ ಖಂಡಿತ ಅವರೇ ಗೆಲ್ತಾರೆ, ನನ್ನಿಷ್ಟೂ ಮಕ್ಕಳು ಸತ್ತೋಗ್ಬಿಡ್ತಾರೆ, ನನ್ನ ಮಕ್ಕಳು ಅನ್ನೋ ಮೋಹದಲ್ಲಿ ನಾನು ಎಷ್ಟೊಂದು ಅನ್ಯಾಯ ಮಾಡಿಬಿಟ್ಟಿದ್ದೀನಿ, ನನ್ನ ಅನ್ಯಾಯದ ಅಂತ್ಯ ಆಗ್ತಾ ಇದೆ ಅನ್ನೋ ಸತ್ಯ ಧೃತರಾಷ್ಟ್ರಂಗೆ ಗೊತ್ತಿರೋದ್ರಿಂದನೇ ಅವನು ಸಂಜಯನನ್ನು ಆ ಒಂದು ಸಲಹೆ ಕೊಡುವಂತ ಕಳಿಸ್ತಾನೆ. ಏನು ಸಲಹೆ? ಈಗ ನೀವು ಮಾಡ್ತೀರಲ್ವ, ಯುದ್ಧ ಮಾಡ್ತೀರಲ್ವ, ನಿಮ್ಮ ಸಹೋದರರನ್ನೇ ಸಾಯಿಸ್ತೀರಾ, ನಿಮ್ಮ ಗುರುಗಳನ್ನೇ ಸಾಯಿಸ್ತೀರಾ, ನಿಮ್ಮ ತಾತನನ್ನೇ ಸಾಯಿಸ್ತೀರಾ. ಯುದ್ಧ ಮಾಡೋದು ಅಂದರೆ ಯಾರೋ ಯಾರನ್ನ ಸಾಯಿಸೋದು. ನಮ್ಮಲ್ಲೇ ನಾವು ಯುದ್ಧ ಮಾಡಿ ಒಬ್ರನ್ನೊಬ್ರು ಸಾಯಿಸಿದ್ರೆ ಅದು ಅಧರ್ಮ ಅಲ್ವಾ ಅನ್ನೋ ಒಂದೇ ಒಂದು ಸಲಹೆ ಕೊಟ್ಟಿರೋದು ಸಂಜಯ. ಅದು ಒಂದು ಚಿಕ್ಕ ಸಲಹೆ ಅರ್ಜುನನ ಅಂಥ ಶೂರನನ್ನೇ ಹೇಗೆ ವಿಮುಖನಾಗಿ ಮಾಡ್ತು. ಅದಕ್ಕೋಸ್ಕರ ಸಲಹೆ ಕೇಳಬೇಕಷ್ಟೇ, ತಗೊಳ್ಬಾರ್ದು. ಕೇಳಬೇಕು, ಎಲ್ಲರೂ ಸಲಹೆ ಕೊಡ್ತಾರೆ, ಎಲ್ಲರೂ ಸಲಹೆ ಕೊಡ್ತಾರೆ. ಅವ್ರ ಸಮಸ್ಯೆನೇ ಅವ್ರಿಗೆ ಬಗೆಹರಿಸ್ಕೊಳಕ್ಕಾಗಲ್ಲ, ಆದರೂ ಎಲ್ಲರೂ ಎಲ್ರಿಗೂ ಸಮಸ್ಯೆ, ಎಲ್ಲರೂ ಎಲ್ರಿಗೂ ಸಲಹೆ ಕೊಡ್ತಾರೆ. ಆದರೆ ನಿರ್ಧಾರ ಮಾತ್ರ ನಮ್ಮ ಇಂಟ್ಯೂಷನ್ನೇ ಆಗಿರಬೇಕು. ಆಗ ಮಾತ್ರ ನಾವು ಎಲ್ಲ ಸಮಸ್ಯೆಗಳಿಂದ ಹೊರಬರೋಕೆ ಸಾಧ್ಯ. Okay, thank you, thank you.